ಆಂಧ್ರಪ್ರದೇಶದ ವಿಶಾಖಪಟ್ಟಣಂನಲ್ಲಿರುವ ಆಂಧ್ರಪ್ರದೇಶ ಮೆಡ್ಟೆಕ್ ವಲಯ ಎಎಂಟಿಝೆಡ್ಗೆ ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಇಂದು ಭೇಟಿ ನೀಡಿ ಸಮಾಲೋಚಿಸಿದರು. ಅಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರು, ಪಾಲುದಾರ ಕಂಪನಿಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ವಿಜ್ಞಾನಿಗಳನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ಅವರು ಎಎಂಟಿಝೆಡ್ ಅನ್ನು ನಾವೀನ್ಯತೆಯ ಮಾದರಿ ಕೇಂದ್ರವನ್ನಾಗಿ ಬಲಪಡಿಸುವ ಗುರಿಯನ್ನು ಹೊಂದಲಾಗಿದ್ದು, ಭಾರತದ ಬೆಳೆಯುತ್ತಿರುವ ಆರೋಗ್ಯ ರಕ್ಷಣಾ ಸಾಮರ್ಥ್ಯಕ್ಕೆ ಇದು ಪೂರಕವಾಗಿದೆ. ಹೊಸ ವಿನ್ಯಾಸ, ಸಾಮರ್ಥ್ಯ, ಸಂಶೋಧನೆ, ಅಭಿವೃದ್ಧಿಯ ಶ್ರೇಷ್ಠತೆ ಹಾಗೂ ದೊಡ್ಡ ಪ್ರಮಾಣದ ಉತ್ಪಾದನಾ ಬಲವನ್ನು ಆದ್ಯತೆಯಾಗಿ ಪರಿಗಣಿಸಲಾಗಿದೆ. ಮೆಡ್ಟೆಕ್ ಮೂಲಕ ನಾವೀನ್ಯತೆ ಹಾಗೂ ರಫ್ತು ಸಾಮರ್ಥ್ಯವನ್ನು ಉನ್ನತ ಹಂತಕ್ಕೆ ಕೊಂಡೊಯ್ಯಬಹುದಾಗಿದೆ ಎಂದು ತಿಳಿಸಿದರು. ಶೈಕ್ಷಣಿಕ, ಉದ್ಯಮ ಸಹಯೋಗ ಹಾಗೂ ನಾವೀನ್ಯತೆ ಆಧಾರಿತ ತಂತ್ರಜ್ಞಾನಕ್ಕೆ ಹಣಕಾಸು ನೆರವು ಹೆಚ್ಚಿಸಲು ಹಲವಾರು ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗಿದೆ. ಇದು ಕೈಗಾರಿಕಾಭಿವೃದ್ಧಿ, ಕೌಶಲ್ಯ ಹಾಗೂ ಆರೋಗ್ಯ ತಂತ್ರಜ್ಞಾನದ ಪಾಲುದಾರಿಕೆಯನ್ನು ಒಳಗೊಳ್ಳಲಿದೆ ಎಂದರು.